ಪಂಚಾಯತಿಗೆ ಬೇಕಂತ ಕೊಟ್ಟಿದ್ದಾರೆ. ಒಂದ್ ನಿಮಿಷ ಒಂದ್ ನಿಮಿಷ ನಾವೇನ್ ಮಾಡ್ತೀವಿ ನಾವೇನ್ ಮಾಡ್ತೀವಿ ಅವ್ರ ಪತ್ರದ ಮೇಲೆ ಅವ್ರ ಪತ್ರದ ಮೇಲೆ ಕೊಟ್ಟಿರೋದು.
ಆ ಆ ಪಂಚಾಯತಿಗಳು ದುಡ್ಡು ಕೊಟ್ಟು ತಗೊಂಡಿದ್ದಾರೆ ಅಂತ ಅವ್ರ ಆರೋಪ
ಎಲ್ಲಾ ಪಂಚಾಯತಿಗೆ ಆ ಪತ್ರ ಬಿಟ್ಟು ಬೇರೆಯವ್ರು ಕೊಟ್ಟಿಲ್ಲ. ಈಗ ಅವ್ರ ಪತ್ರ ಕೊಟ್ಟು ಅವ್ರ ಪತ್ರ ಇಲ್ಲ ಅಂದ್ರೆ ಬೇರೆಯವ್ರು ಕೊಟ್ಟಿದ್ರೆ ಹೌದಪ್ಪ ಇದು ತಪ್ಪು, ಎಂ ಎಲ್ ಎಗಳು ಪತ್ರ ಕೊಟ್ಟಿ ಪತ್ರ ಕೊಟ್ಟಿಲ್ಲ, ಅದು ಕೊಟ್ಟಿಲ್ಲ, ಯಾವ ಪತ್ರ ಕೊಟ್ಟಿಲ್ಲ ಆ ಮನೆಗಳಿಗೆ ಮನೆ ಕೊಟ್ಟಿದ್ದಾರೆ ಅಂದ್ರೆ ಆ ತಪ್ಪು. ಅವ್ರು ಯಾವ ಪಂಚಾಯತಿಗೆ ಕೊಟ್ಟಿದ್ದಾರೆ ಅದೇ ಪಂಚಾಯತಿಗೆ ಅವ್ರ ಪತ್ರ ಮೇಲೆ ಕೊಟ್ಟಿರೋದು ನಾವು.
ಸರ್. ಈಗ
ದಯಮಾಡಿ ಇದು ಅರ್ಥ ಮಾಡ್ಕೊಂಡ್ಬೇಕು ನೀವು. ಈಗ ಅವ್ರ ಪತ್ ಅವ್ರ ಪತ್ರ ಕೊಟ್ಟಿ ನಾನು ಬೇರೆ ಪಂಚಾಯತಿ ಮನೆ ಕೊಟ್ಟಿದ್ರೆ ಹೌದಪ್ಪ ಇದೇನೋ ಯಾವ ನಡೀತಿರ್ಬೋದು ಅಂತ ಹೇಳ್ಬೋದು. ಅವ್ರು ಕೊಟ್ಟಿದ್ದ ಪಂಚಾಯತಿಗೆ ನಾವು ಕೊಟ್ಟಿರೋದು, ಅವ್ರು ಕೊಟ್ಟಿರೋದ್ ಪಂಚಾಯತಿಗಳಿಗೆ ಮನೆ ಕೊಟ್ಟಿರೋದು.
ಸರ್ ಈಗ ನೀವು ಇಲಾಖೆ ನೀವು ಇಲಾಖೆ ತನಿಖೆ ನೀವು ಇಲಾಖೆ ತನಿಖೆ ಮಾಡಿಸ್ತಾ ಇದೀನಿ ಅಂತ ಹೇಳಿದ್ರಿ. ನೀವು ಮುಖ್ಯಮಂತ್ರಿಗಳೇನಾದ್ರು ಪತ್ರ ಬರೀತೀರಾ, ನನ್ನ ಇಲಾಖೆಯಲ್ಲಿ ಇದಾಗಿದೆ ತನಿಖೆ ಮಾಡಿಸಿ ಅಂತ?
ಈಗ ನನ್ಗೇನಾಗಿದೆ, ಏನ ಏನಾರ ಒಂದ್ ನಿಮಿಷ, ನಾನು ನಮ್ಮ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀನಿ ಅಂದ್ರೆ ಬಿ ಆರ್ ಪಾಟೀಲ್ ಅವ್ರು ಹೇಳ್ಬೇಕಿಲ್ಲ ಯಾರು ತಗೊಂಡಿದ್ದಾರೆ, ಯಾರು ತಗೊಂಡಿದ್ದಾರೆ ಅಂತ ಗೊತ್ತಾಗ್ಬೇಕಾನೆ. ಈಗ ಅವ್ರು ಎಲ್ಲೋ ಮಿನಿಸ್ಟರ್ ತಗೊಂಡಿದ್ದಾರೆ ಅಂತ ಹೇಳಿಲ್ಲ, ಸಚಿವರು ತಗೊಂಡಿದ್ದಾರೆ ಅಂತ ಹೇಳಿಲ್ಲ, ಅಧಿಕಾರಿಗಳು ತಗೊಂಡಿದ್ದಾರೆ ಅಂತ ಹೇಳಿಲ್ಲ, ಪಂಚಾಯತ್ ಮೆಂಬರ್ ಯಾರಂತ ಯಾರಂತಾನು ಹೇಳಿಲ್ಲ.
ಇಲಾಖೆ
ಅವರು ಕ್ಲಿಯಾರಿಟಿ ತೋರಿಸಿ, ಅದು ಇಲ್ಲ ಕ್ಲಿಯಾರಿಟಿ ಅವ್ರು ಕೊಡಿ.
ನೀವು ಆಗ್ರಹ ಸರ್, ನೀವು ಆಗ್ರಹ ಮಾಡಿ ಸರ್, ಬಿ ಆರ್ ಪಾಟೀಲ್ ಅವ್ರ ಹೆಸರು ಹೇಳಿ ಅಂತ. ಬಿ ಆರ್ ಪಾಟೀಲ್ ಅವರು ಇಲ್ಲ, ಯಾರು ಯಾರು ತಗೊಂಡಿದ್ದಾರೆ
ನಾನು ಯಾರಾದ್ರು ಸೀನಿಯರ್ ಅವರು ಓ ಸೀನಿಯರ್ ಅದೇ ಹೇಳ್ತಾ ಇರೋದು, ಅವ್ರು ಹೇಳಿ ಯಾರು ತಗೊಂಡಿದ್ದಾರೆ.
ನೀವು ಮಾತಾಡ್ಲಿಲ್ಲ ಸರ್, ಅವ್ರ ಜೊತೆ ಮಾತಾಡ್ಲಿಲ್ವಾ ಈ ಪ್ರಕರಣ ಇದಾದ್ಮೇಲೆ?
ನಾನು ಇಲ್ಲ, ನಾನೇನು ಮಾತಾಡ್ತೀನಿ,
ಸರ್, ಯಾಕಂದ್ರೆ ಸರ್
ಅವರು ಮಾತಾಡಿಲ್ಲ ಸರ್,
ನಾನು ಮಾತಾಡಿಲ್ಲ,
ಸರ್ ಇನ್ನೊಂದೇ ಸರ್,
ಅವರು ಮಾತಾಡಿಲ್ಲ, ಅವರು ಮಾತಾಡಿಲ್ಲ.
ಅವರು ಮಾತಾಡ
ಸರ್ಫರಾಜ್ ಅವ್ರ ಜೊತೆ ಮಾತಾಡ್ಬೇಕಾದ್ರೆ ಇನ್ನೊಂದು ಹೇಳ್ತಾರೆ ಏನಂದ್ರೆ, ನಾನು ಅವ್ರನ್ನ ಮಾತಾಡಕ್ಕೆ ಟ್ರೈ ಮಾಡಿದೆ ಸಚಿವರ ಹತ್ರ, ಸಿಗ್ಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ನಿಮ್ಮ ಹತ್ರ ಬಂದಿದ್ದೀನಿ.
ಇಲ್ಲ. ಅದೇನು ಅದೇ ಅದು ಇಲ್ಲ, ಅದಲ್ಲಿಲ್ಲ, ಅದೆಲ್ಲ ಆಡಿಯೋದಲ್ಲಿಲ್ಲ, ಆಡಿಯೋದಲ್ಲಿ ಇಲ್ಲ.
ಆ ತರದ ನೀವು ನಿಮ್ಗೆ ಟೈಮ್ ಕೇಳಿದ್ರ ಸರ್? ನಿಮ್ ಟೈಮ್ ಏನಾದ್ರು ಕೇಳಿದ್ರ
ಪಾಟೀಲ್ ಅವರು
ಯಾರು?
ನಿಮ್ ಟೈಮ್?
ಪಾಟೀಲ್ ಅವರು ನಾಲ್ಕು ಪತ್ರ ಬರ್ದಿದ್ದಾರೆ.